ಅಂಬಗಾರುತಿಯನ್ನು ದೇವಿಗಾರುತಿಯನ್ನು ರೆಂಬೆರು ಬೆಳಗಿರೆ ಶುಂಭ ನಿಶುಂಭರ ಸಂಹಾರಿಗೆ ಶಂಕರಿಗೆ. ಕುಂಭಕುಚ ಜಗದಂಬೆ ನಿನ್ನ ಪದ ನಂಬಿಕೊಂಡೆನು ನರ ಶರೀರದಿ. ಕುಂಭಕುಚ ಜಗದಂಬೆ ನಿನ್ನ ಪದ ನಂಬಿಕೊಂಡೆನು ನರ ಶರೀರದಿ. ಅಂಬುಕೇಶನ ರಾಣಿ ಶರಣರ ಬಿಂಬದೊಳು ನಲಿದಾಡೋ ಜನನಿಗೆ. ಅಂಬಗಾರುತಿಯನ್ನು ದೇವಿಗಾರುತಿಯನ್ನು ರೆಂಬೇರು ಬೆಳಗಿರೆ ಶುಂಭ ನಿಶುಂಭರ ಸಂಹಾರಿಗೆ ಶಂಕರಿಗೆ. ಕೆಟ್ಟ ದೈತ್ಯರನೆಲ್ಲ ಮೆಟ್ಟಿ ಕುತ್ತಿಗೆ ಕೊಯ್ದ. ಕೆಟ್ಟ ದೈತ್ಯರನೆಲ್ಲ ಮೆಟ್ಟಿ ಕುತ್ತಿಗೆ ಕೊಯ್ದ. ಸುಟ್ಟ ತ್ರಿಪುರವ ಗೆದ್ದ ಶ್ರೀಕಾಂತೆಗೆ ಶಂಕರಿಗೆ. ಭ್ರಷ್ಟ ಮಹಿಷನ ಹೊಟ್ಟೆ ಬಗೆದು ಬೆಟ್ಟ ಕೊಳ್ಳಕ್ಕೆ ಇಳಿದ ರೇಣುಕ. ಭ್ರಷ್ಟ ಮಹಿಷನ ಹೊಟ್ಟೆ ಬಗೆದು ಬೆಟ್ಟ ಕೊಳ್ಳಕ್ಕೆ ಇಳಿದ ರೇಣುಕ. ಸೃಷ್ಟಿಯೊಳು ಪಟ್ಟದ ಬ್ರಹ್ಮನ ಶಿರವ ನರಸಿದ ಪರಮ ಪಾರ್ವತಿಗೆ. ಅಂಬಾಗಾರುತಿಯನ್ನು ದೇವಿಗಾರುತಿಯನ್ನು ರೆಂಬೇರು ಬೆಳಗಿರೆ ಶುಂಭ ನಿಶುಂಭರ ಸಂಹಾರಿಗೆ ಶಂಕರಿಗೆ. ಹಿಂಡರಕ್ಕಸರನ್ನು ಚಂಡಾಡಿ ಕೊರಳೋಳು. ಹಿಂಡರಕ್ಕಸರನ್ನು ಚಂಡಾಡಿ ಕೊರಳೋಳು. ರುಂಡಮಾಲೆಯ ಧರಿಸಿದ ಚಾಮುಂಡಿಗೆ ಶಾಂಭವಿಗೆ. ಮಂಡಲದೋಳ್ ಮೆರೆವಂತ ಭಂಡರ ತುಂಡು ಮಾಡಿದ ಕಂಡ ದೇವತೆ. ಮಂಡಲದೋಳ್ ಮೆರೆವಂತ ಭಂಡರ ತುಂಡು ಮಾಡಿದ ಕಂಡ ದೇವತೆ. ಕುಂತಳೆ ಶಿಶುನಾಳಧೀಶನ ಕಂಡೆ ನಿನ್ನ ಪಾದ ನೇತ್ರದಿ. ಅಂಬಗಾರುತಿಯನ್ನು ದೇವಿಗಾರುತಿಯನ್ನು ರೆಂಬೇರು ಬೆಳಗಿರೆ ಶುಂಭ ನಿಶುಂಭರ ಸಂಹಾರಿಗೆ ಶಂಕರಿಗೆ.